ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಟಾಪಿಕ್ ಏನಂದರೆ, ಇವಳು ನನ್ನ ಕಸಿನ್. ಇವಳು ನನಗೆ ಸಮ್ ಫನ್ನಿ ಕ್ವಶನ್ಸ್ ಕೇಳ್ತಾಳೆ. ಅದಕ್ಕೆ ನನಗೆ ಎಷ್ಟು ಗೊತ್ತುಂಟು ಅಷ್ಟು ಆನ್ಸರ್ ಹೇಳ್ತೀನಿ. ಸೊ ನಿಮಗೆ ಆನ್ಸರ್ ಮೀನಿಂಗ್ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. Over to my cousin.
ಅಕ್ಕ, ಇದರಲ್ಲಿ ಒಂದು ಸ್ಪೆಷಲ್ ಇದೆ. ನೀವು ಕರೆಕ್ಟ್ ಆನ್ಸರ್ ಹೇಳಿದರೆ ನಾನು ಸ್ವೀಟ್ ಕೊಡ್ತೇನೆ. ನೀವು ತಪ್ಪು ಆನ್ಸರ್ ಹೇಳಿದರೆ ನಾನು ಕಹಿ ಆದದ್ದು ಏನಾದರೂ ಕೊಡ್ತೇನೆ, ಆಯ್ತಲ್ಲ?
ಹ್ಞೂ ಹ್ಞೂ ಆಯ್ತಾಯ್ತು.
ಫಸ್ಟ್ ಕ್ವಶನ್, ಸದಾ ಖುಷಿಯಾಗಿರುವ ಹಕ್ಕಿ ಯಾವುದು?
ಆನಂದಕ್ಕಿ. ಈ ಕ್ವಶನ್ ಅನ್ನು ಮೊನ್ನೆ ನನ್ನ ಟೀಚರ್ ಕೇಳಿದ್ರು.
ಕೊಡಿ. ತಲೆಗೆ ಮಹತ್ವ ಕೊಡುವ ಆಫೀಸ್ ಯಾವುದು?
Head office.
ತಲೆಯ ಮೇಲೆ ಕಾಲಿಟ್ಟು ನಡೆಯುವ ಜೀವಿ?
ಇರುವೆ.
ಕರೆಕ್ಟ್ ಆನ್ಸರ್ is ಹೇನು. ಫೋರ್ತ್ ಕ್ವಶನ್, ನೀರಿನಲ್ಲಿ ಬಿದ್ದರೆ ಒದ್ದೆ ಆಗದ ವಸ್ತು?
ಹೂ.
ಆನ್ಸರ್ ತಪ್ಪು. ಕರೆಕ್ಟ್ ಆನ್ಸರ್ is ನೆರಳು. ಐದನೇ ಕ್ವಶನ್, ಅಣ್ಣ ತಂಗಿ ಶಾಲೆಗೆ ಹೋಗುವಾಗ ಒಂದು ವಸ್ತು ಕೆಳಗೆ ಬೀಳುತ್ತದೆ. ಕೆಳಗೆ ಬಿದ್ದ ವಸ್ತು ಮತ್ತು ಅವರ ಹೆಸರು ಒಂದೇ ಆಗಿರುತ್ತದೆ. ಉತ್ತರ?
ಉದಯವಾಣಿ.
Answer correct. Udayavani.
ಸಿಕ್ಸ್ತ್ ಕ್ವಶನ್, ಆಫ್ರಿಕಾದ ಜನರು ಬಾಳೆಹಣ್ಣನ್ನು ಹೇಗೆ ತಿನ್ನುತ್ತಾರೆ?
ಸಿಪ್ಪೆ ತೆಗೆದು.
ಕರೆಕ್ಟ್ ಆನ್ಸರ್, ಸಿಪ್ಪೆ ತೆಗೆದು. ಕೈಗೆ ಧರಿಸಿದ ಬಲೆ ಯಾವುದು?
ಮೀನಿನ ಬಲೆ.
ಆನ್ಸರ್ ತಪ್ಪು, ಕೋಡು ಬಲೆ. ತಪ್ಪನ್ನು ಸೂಚಿಸುವ ಇಂಗ್ಲಿಷ್ ಅಕ್ಷರ ಯಾವುದು?
ಫಾಲ್ಸ್.
ಅಕ್ಷರ.
ಗೊತ್ತಿಲ್ಲ.
X. X. Ninth question, ತಂದೆ ಬಂದರು ಎಂದು ಹೆಸರಿಸುವ ಹಣ್ಣು ಯಾವುದು?
Papaya.
Correct answer is papaya. ಕೊನೆಯ ಕ್ವಶನ್, ಇದು ನೀರಿನಲ್ಲಿಯೇ ಹುಟ್ಟಿ ನೀರಿನಲ್ಲಿಯೇ ಸಾಯುತ್ತದೆ.
ಉಪ್ಪು.
ಕರೆಕ್ಟ್ ಆನ್ಸರ್ is ಉಪ್ಪು.
ಹೇಗಿತ್ತು ಫ್ರೆಂಡ್ಸ್ ಕ್ವಶನ್ಸ್ ಎಲ್ಲ? ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಅದರಲ್ಲಿರೋ ಸಮ್ ಕ್ವಶನ್ಸ್ ಎಲ್ಲ ನಂಗೆ ಗೊತ್ತಿತ್ತು, ಯಾಕೆಂದರೆ ನಮಗೆ ಬೇಸಿಗೆ ಶಿಬಿರದಲ್ಲಿ ಟೀಚರ್ಸ್ ಎಲ್ಲ ಹೇಳಿಕೊಡ್ತಿದ್ರು. ಹಾಗಾಗಿ ನನಗೆ ಸ್ವಲ್ಪ ಗೊತ್ತಿತ್ತು. ಅದು ಗೊತ್ತಿಲ್ಲದ ಆನ್ಸರ್ ಎಲ್ಲ ಕೇಳುವಾಗ ಭಯ ಆಯಿತು. ಆ ಕಹಿ ಕಹಿ ಮೆಂತ್ಯನ ತಿನ್ಬೇಕಲ್ಲ, ಅದಕ್ಕೆ ಇವಳ ಆ ಮೆಂತ್ಯನ ಸಹ ತಂದಿದ್ಲು, ಅದು ಗೊತ್ತಿರಲಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.
Thank you, bye bye.